ಇವತ್ತಿನ ಲೀಡರ್ಸ್ಗಳು ಕಳ್ಕೊಂಬಿಟ್ಟಿದ್ದಾರೆ, ಅದು ಉಳಿಸ್ಕೊಂಡಿಲ್ಲ ಅಥವಾ ಯಾವತ್ತೂ ಇದ್ದಿಲ್ಲದೆ ಇರ್ಬೋದು. ಸಿನಿಮಾ ನಟರಲ್ಲಿ ಒಂಚೂರು ವಿಶ್ವಾಸಾರ್ಹತೆ ಮಾತುಗಳಿಲ್ಲ. ಸಿನಿಮಾ ನಟರ ಮಾತುಗಳನ್ನ ಯಾರು ಕೂಡ ಗೌರವಿಸಲ್ಲ, ಗೌರವಿಸ್ಬೇಕು ಅಂತ ಏನಿಲ್ಲ. ಅವರು ಅವ್ರ ಮಾತು, ಅವ್ರ ಯೋಚನೆ, ಅವರ ಆಲೋಚನೆ, ಅವರ ಕಲ್ಪನೆ, ಅವರ ಕ್ರಿಯಾಶೀಲತೆ ಅಥವಾ ಅವರು ಸಮಾಜದ ಬಗ್ಗೆ ಚಿಂತನೆಯಿಂದ ಅವ್ರು ಬೆಳ್ಕೊಂಡಿಲ್ಲ. ಯಾರೋ ಒಬ್ಬರು ಅವ್ರಿಗೆ ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ, ಅವ್ರ ಅಪ್ಪನೋ ಅವ್ರ ಫ್ಯಾಮಿಲಿನೋ ಸಿನಿಮಾದಲ್ಲಿ ಇದ್ದಿದ್ದೋ ಅವ್ರ ದುಡ್ಡಿಂದ ಬಂದಿರೋ ಬೈ ಫ್ಲೂಕೋ ಬಂದು ಅವಕಾಶ ಸಿಕ್ಕಿ ಅದನ್ನು ಚೆನ್ನಾಗಿ ನಿಭಾಯಿಸಿರ್ಬೋದು. ಬಟ್ ಚೆನ್ನಾಗಿ ನಿಭಾಯಿಸಿದ್ರೆ ಸಿನಿಮಾ ಓಡಿಲ್ಲ, ಡೈರೆಕ್ಟರ್, ರೈಟರು, ಪ್ರೊಡ್ಯೂಸರ್ ದುಡ್ಡು ಹಾಕಿಂದ ಓಡಿದರೆ ನಿಮ್ಗೆ ಆ ಒಳ್ಳೆ ಚಾನ್ಸ್ ಸಿಕ್ಕಿದೆ, ನನಗೂ ಒಂದೇ ಅವಕಾಶಗಳು ಸಿಕ್ತು. ಅದರಿಂದ ಜನ ನಿಮಗೆ ನಿಮ್ಮ ಮಾತುಗಳನ್ನು ನಂಬ್ತಾರೆ ಅಂತ ನಾನೇನು ನಂಬಲ್ಲ. ಜನ ಇವತ್ತಿನ ಒಂದು ಸ್ವಲ್ಪ ಪ್ರಚಾರ ಆಗ್ಬೋದು, ಪ್ರಚಾರ ಆಗುತ್ತೆ, ಮೀಡಿಯಾದವ್ರು ಬರ್ತಾರೆ. ಇವಾಗ ದೊಡ್ಡ ದೊಡ್ಡ ಸ್ಟಾರ್ಗಳು ಬಂದಾಗ ಏನೋ ಒಂದು ಓಹೋ ಇದ್ರಲ್ಲಿ ಏನೋ ಒಂದು ಈ ಜನ ಸೇರ್ತಾರೆ. ಬಟ್ ಜನ ಸೇರೋದು ಫೋಟೋ ತೆಗಿಯೋಕೆ ಹೊರತು ನಿಮಗೆ ಮತ ಹಾಕೋಕ್ಕಲ್ಲ. ಸೊ ಇವತ್ತಿನ ದಿನ ಒಬ್ಬರೋ ಇಬ್ಬರೋ ಒಂದು ಜನ ಎಷ್ಟೋ ಕಡೆ ಸಿನಿಮಾ ಸ್ಟಾರ್ಗಳು ಹೋಗಿ ಅವರು ಸಪೋರ್ಟ್ ಮಾಡಿದ್ದಾರೆ, ಒಂದು ರೀತಿ ಬ್ಯಾಟಿಂಗ್ ಮಾಡಿದ್ದಾರೆ. ಆದರೆ ಪ್ರತಿಯೊಂದು ಕಡೆನೂ ಗೆದ್ದಿಲ್ಲ. ಹಾಗಿದ್ದಾಗ ನೀವು ದರ್ಶನ್ದು ಎಷ್ಟು 2019 ಹೇಳ್ತೀರಾ, 2023ರಲ್ಲೂ ಕೂಡ ಸುದೀಪ್ ದೊಡ್ಡ ಮಟ್ಟಕ್ಕೆ ಎಷ್ಟೋ ಕಡೆ ಅವರು ನಿಂತು ಸಪೋರ್ಟ್ ಮಾಡಿದ್ರು. ಆದರೆ ಅವ್ರು ಎಷ್ಟೋ ಕಡೆ ನಿಂತು ಅವ್ರು ನಿಂತಿದ್ದ ಕಡೆ ಹೆಚ್ಚು ಸೋತರು ಹೊರತು ಗೆದ್ದಿಲ್ಲ. ಸೊ ಸಿನಿಮಾ ನಟರು ನಾನೇನು ಅದು ಸುದೀಪ್ ಸ್ಟ್ರಾಂಗು, ದರ್ಶನ್ ಸ್ಟ್ರಾಂಗು, ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತಾ ಇಲ್ಲ. ಯಾರು ನಿಂತ್ಕೋತಾರೋ ನೀವು ಪ್ರತಿಯೊಬ್ಬರು ವ್ಯಕ್ತಿ ನೀವು ಯಾರ ಪರವಾಗಿ ನಿಂತ್ಕೊಂತೀರೋ ನಿಂತ್ಕೊಳ್ಳಿ. ಬಟ್ ಸಿನಿಮಾ ಸ್ಟಾರ್ಗಳ ಮಾತಿಗೆ ಬೆಲೆ ಈ ಸಮಾಜದಲ್ಲಿ ಇಲ್ಲ. ಯಾಕಂದರೆ ಸಿನಿಮಾ ಸ್ಟಾರ್ಗಳು ಉತ್ತಮ ಮಾತಾಡಲ್ಲ. ಸಿನಿಮಾ ಸ್ಟಾರ್ನ್ನು ಕೇಳಿದ್ದೀವಿ ಸ್ಟೇಟ್ಮೆಂಟ್ಗಳೆಲ್ಲ ಮಾಡೋದು, ತಗಡು ಇದು ಅದು ಅಂತ. ಸಿನಿಮಾ ಸ್ಟಾರ್ ಮಾತುಗಳನ್ನ ಯಾರು ಗೌರವಿಸ್ತಾರೆ? ಸೊ ಇವತ್ತಿನ ದಿನ ನಮಗೆ ಸಿನಿಮಾ ಸ್ಟಾರ್ಗಳು ಯಾವುದೋ ಒಂದು ರಾಜಕಾರಣಿಗಳ ಪರವಾಗಿ ನಿಂತಿರ್ತಾರೆ ಅನ್ನೋ ಕಾರಣಕ್ಕೆ ರಾಜಕಾರಣಿಗಳು ಉತ್ತಮ ರಾಜಕಾರಣಿ ಅಥವಾ ಉತ್ತಮ ವ್ಯಕ್ತಿ ಅಂತ ಯಾರೂ ನಂಬೋರಲ್ಲ. ಪ್ರಚಾರ ಸಿಗ್ಬೋದು, ಒಂದು ಸ್ವಲ್ಪ ಮೀಡಿಯಾದಲ್ಲಿ ಬರ್ಬೋದು, ಒಂದು ಸ್ವಲ್ಪ ಸಿನಿಮಾ ಅಭಿಮಾನಿಗಳು ಅಥವಾ ಏನೋ ಇಷ್ಟಪಡೋರು ಬಂದು ಫೋಟೋ ತೆಗಿಬೋದು. ಬಟ್ ಅದರಿಂದ ಗೆಲ್ತಾರೆ ಅಂತ ನನಗೇನು ಅನಿಸಿಕೆ ಇಲ್ಲ. ನನ್ನ ಭಾವನೆ ಏನಿದೆ ಅಂದರೆ, ಯಾರಾದರೂ ಪ್ರಾಮಾಣಿಕವಾಗಿ ನಿಷ್ಠಾವಂತಿಕೆಯಿಂದ ಒಂದು ನಿಸ್ವಾರ್ಥವಾಗಿ ಸಮಾಜಕ್ಕೆ ಸೇವೆ ಮಾಡಿರೋರೇ ಗೆಲ್ತಾರೆ, ಜನ ಗೆಲ್ಲಿಸ್ತಾರೆ ಅಂತ ಒಂದು ವ್ಯವಸ್ಥೆ ಇದೆ. ಆದರೆ ಅಂಥ ಒಂದು ವ್ಯವಸ್ಥೆ ಭ್ರಷ್ಟ ಆಗ್ಬಿಟ್ಟಿದೆ. ಅಂಥ ಒಂದು ಉತ್ತಮ ರೀತಿಯಲ್ಲಿ ಒಂದು ಪ್ರತಿನಿಧಿಗಳು ನಾವು ನಿಲ್ಲಿಸ್ಬೇಕು, ಅಂಥವ್ರಿಗೆ ಚಾನ್ಸ್ ಕೊಡಬೇಕು, ನಮ್ಮ ಜನ ಖಂಡಿತ ಹೋಗ್ತಾರೆ.
ಎಸ್, ಎಸ್ಪೆಷಲಿ ನೀವು ಆಗಲೇ ಬಳಸಿದ ಭಾಷಾ ಶುದ್ಧಿ ಬಗ್ಗೆ ಹೇಳ್ತಾ ಇದ್ರಿ, ಅದು ತಗಡು ಅನ್ನೋ ಪದ ಬಗ್ಗೆ.
ಹ್ಮ್ ಹ್ಮ್
ಬಟ್ ಕೆಲವೊಬ್ಬ ಹಿರಿಯ ನಟರು ಕೂಡ ಅಣ್ಣವ್ರನ್ನ ನೋಡಿ ಕಲಿಬೇಕು ಆ ಥರದ್ದು ಹೇಳಿದ್ರು.
ಹ್ಮ್
ಬಟ್ ನಿಮ್ಮ ನಿಲುವೇನು ಈ ಥರದ ಬೆಳವಣಿಗೆಗಳಾಗ್ತಾ ಇರೋದಕ್ಕೆ, ಅಥವಾ ವೇದಿಕೆಗಳಲ್ಲಿ ಬಳಸೋ ಪದಗಳು ಅಭಿಮಾನಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅಂತ?
ಖಂಡಿತ ಬೀರುತ್ತೆ, ಅಭಿಮಾನಿಗಳ ಮೇಲೆ ಖಂಡಿತ ಬೀರುತ್ತೆ. ಅಭಿಮಾನಿಗಳು ಇಂಥ ಮಾತುಗಳು ಆಡಿದ್ರೆ ತಪ್ಪಿಲ್ಲ, ಇಂಥ ಮಾತುಗಳು ಆಡಿದ್ರೆ ನಾನು ಬುದ್ಧಿವಂತ ಅಥವಾ ನಾನು ನನ್ನ ಮಾತುಗಳು ನಾನು ಇನ್ನೂ ಶಕ್ತಿಶಾಲಿ ಬಲಶಾಲಿ ಅಂತ ತೋರಿಸ್ಕೊಳ್ಳೋಕ್ಕಿಂತ ಮಾತಾಡೋಕ್ಕೆ ಎಷ್ಟೋ ಇದಿರುತ್ತೆ, ಪರಿಣಾಮ ಬೀಳುತ್ತೆ. ಬಟ್ ನಮಗೆ ಸಿನಿಮಾ ನಟರು ಜಾಸ್ತಿ ಮಾತಾಡಬೇಕು ಹೊರತು ಕಡಿಮೆ ಮಾತಾಡೋದಲ್ಲ. ಸಿನಿಮಾ ನಟರು ಯಾಕೆ ಜಾಸ್ತಿ ಮಾತಾಡಬೇಕು ಅಂದರೆ, ಸಿನಿಮಾ ನಟರು ಈ ಸಮಾಜದಲ್ಲಿ ಅವ್ರಿಗೆ ಸಿಗೋ ಯೋಗ್ಯತೆಗೆ ಇಂಥ ಬಿಲ್ಡಪ್ಗಿಂತ ಭಾಳ ಜಾಸ್ತಿ ಸಿಕ್ಕಿದೆ ಅವ್ರಿಗೆ. ಸಿನಿಮಾ ನಟರು ನಾನು ಕೂಡ ನನಗೆ ಸಿನಿಮಾ ನಟರು ನನ್ನಿಂದ ಸಿನಿಮಾ ಓಡಿಲ್ಲ. ನನ್ ಬಿಟ್ಟು ರಾಕೇಶ್ ಅವರೇ ನಿಮ್ಗೆ ಆ ಚಾನ್ಸ್ ಸಿಕ್ಕಿದ್ರೆ ನೀವು ನಾವು ಹೆಚ್ಚು ಕಮ್ಮಿ ಒಂದೇ ಥರ ಕಾಣ್ತೀವಿ, ನಾವು ಒಂದು ಪಾತ್ರದಲ್ಲಿ ನಿಮಗೆ ಚಾನ್ಸ್ ಕೊಟ್ಟು ನಿಮಗೂ ಆಸಕ್ತಿ ಇದ್ದರೆ ಆ ಸಿನಿಮಾ ನನ್ನ ಸಿನಿಮಾ ಓಡಿದ ಸಿನಿಮಾನೂ ಓಡ್ತಾ ಇತ್ತು, ಬಿದ್ದಿದ್ದ ಸಿನಿಮಾನೂ ಫ್ಲಾಪ್ ಆಗ್ತಾ ಇತ್ತು. ಯಾಕಂದ್ರೆ ನನ್ನ ಕೈನಲ್ಲಿಲ್ಲ ಅದು. ಡೈರೆಕ್ಟರ್, ರೈಟರು, ಹಾಕಿರೋ ದುಡ್ಡು ಅವ್ರ ಮೇಲೆ ಅವರೆಲ್ಲ ಪಾತ್ರ ರೂಪಿಸಿರ್ತಾರೆ, ನಾವೆಲ್ಲ ಬರೀ ಕೈಗೊಂಬೆಗಳು. ಸೊ ಈ ಸಿನಿಮಾ ನಟರು ಜಾಸ್ತಿ ಮಾತಾಡಬೇಕು, ಯಾಕಂದ್ರೆ ಅವ್ರ ತಲೆಯಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಒಂದು ರೀತಿಯಲ್ಲಿ ಪ್ರಧಾನಮಂತ್ರಿ ಯಾಕೆ ಗೊತ್ತಾ ಅವರಷ್ಟು ಅಷ್ಟು ಸ್ವಲ್ಪ ಒಂದು ರೀತಿ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ. ಯಾಕಂದ್ರೆ ಅವ್ರು ನಿಜವಾಗ್ಲೂ ಅವ್ರ ತಲೆಯಲ್ಲಿ ಏನಿದೆ ಅಂತ ಹೇಳಲ್ಲ, ಮೀಡಿಯಾ ಮುಂದೆ ಬರಲ್ಲ, ಅವರು ಮೀಡಿಯಾ ಮುಂದೆ ನಿಂತ್ಕೊಳ್ಳಲ್ಲ, ಈ ಥರ ಒಂದು ಸಂಘ ಒಂದು ಇದು ಇಂಟರ್ವ್ಯೂ ಮಾಡಲ್ಲ ಅವರು. ಸೊ ಅವಾಗ ಅವ್ರ ತಲೆಯಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಸಿನಿಮಾ ನಟರು ಜಾಸ್ತಿ ಅವ್ರ ತಲೆಯಲ್ಲಿ ಏನಿದೆ ಅಂತ ಗೊತ್ತಾದಷ್ಟು ಅವ್ರಿಗೆ ಇಂಥ ನೋಡಿ ಅವ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಅದು ಒಳ್ಳೆಯದು. ಯಾಕಂದರೆ ಸಿನಿಮಾ ನಟರಿಗೆ ಬಿಸ್ನೆಸ್ ವ್ಯಾಲ್ಯೂ ಕೊಟ್ಟಿದ ತಕ್ಷಣ ಸಮಾಜದವ್ರ ಅವ್ರ ವ್ಯಾಲ್ಯೂಗೆ ಅಷ್ಟೊಂದು ಯೋಗ್ಯ ಅಂತ ಏನಿಲ್ಲ. ಅವರು ಒಂದು ಸಾಮಾನ್ಯ, ಅವರು ಕೆಲಸ ಮಾಡ್ತಾರೆ, ಅವರು ಹೊಟ್ಟೆಪಾಡಿಗೆ ಕೆಲಸ ಮಾಡ್ತಾರೆ. ಅವ್ರು ಕೆಲವರು ಸ್ವಲ್ಪ ಪ್ರತಿಭೆ ಜಾಸ್ತಿ ಇರುತ್ತೆ, ಕೆಲವರು ಸ್ವಲ್ಪ ಕಡಿಮೆ ಇರುತ್ತೆ. ಪ್ರತಿಭೆಗೆ ಏನು ಬೆಳೆಸಲ್ಲ ಸಿನಿಮಾ ರಂಗ. ಎಷ್ಟೋ ಜನ ಪ್ರತಿಭಾವಂತರು ಇವತ್ತಿನ ದಿನ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಅಲ್ಲ, ಬದುಕಕ್ಕೆ ಕಷ್ಟ ಇದೆ. ಎಷ್ಟೋ ಜನ ಪ್ರತಿಭೆ ಕಡಿಮೆ ಇರೋರು ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ. ಅದೇ ಪ್ರತಿಭೆಗೂ ಅದಕ್ಕೆ ಸಂಬಂಧ ಇಲ್ಲ, ಒಳ್ಳೆತನಕ್ಕೂ ಅದಕ್ಕೆ ಸಂಬಂಧ, ಒಳ್ಳೆ ಆಲೋಚನೆಗೂ ಅದಕ್ಕೆ ಸಂಬಂಧ ಇಲ್ಲ. ಬಿಸ್ನೆಸ್ ಮಾತ್ರ ಸಿನಿಮಾ ರಂಗ, it's a business media. So cinema ರಂಗದಲ್ಲಿ ಸಿನಿಮಾ ಆ್ಯಕ್ಟರ್ಗಳು ಜಾಸ್ತಿ ಮಾತಾಡಿದಷ್ಟು ಯಾಕೆ ಒಳ್ಳೆಯದಂದರೆ ಸಮಾಜದಲ್ಲಿ ಅವ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಬಟ್ ಅವರ ಅಭಿಮಾನಿಗಳು ಅಂತ ಏನಿರುತ್ತೋ ಅವರು ಎಷ್ಟೋ ಕಲ್ತ್ಬಿಟ್ಟು ಭಾಳ ತಪ್ಪು ದಾರಿ ಹಿಡಿಯೋ ಸಾಧ್ಯತೆಗಳು ಇರುತ್ತೆ. ಅದು ನನಗೆ ಭಾಳ ದುಃಖ ಆಗುತ್ತೆ. ಬಟ್ ಯಾವಾಗ ಅವ್ರ ವ್ಯಾಲ್ಯೂ ಕಡಿಮೆ ಆಗುತ್ತೋ ಸಮಾಜದಲ್ಲಿ, ಆವಾಗ ನಮಗೆ ಒಂದು ಸಮ ಸಮಾಜ ಸಾಧ್ಯತೆಗಳು ಬರುತ್ತೆ. ಯಾಕಂದರೆ ನಮಗೆ ಸ್ಟಾರ್ ಕಲ್ಚರ್, ನಮಗೆ ಬರೀ ಜಾತಿ ವ್ಯವಸ್ಥೆ, ಭಾಷೆಯ ತಾರತಮ್ಯ, ಲಿಂಗ ಭೇದ ಭಾವನೆ, ಆರ್ಥಿಕ ಭೇದ ಭಾವನೆ ಮಾತ್ರ ಅಲ್ಲ, ನಮಗೆ ಸ್ಟಾರ್ ಸಂಸ್ಕೃತಿಗಳು ನಮ್ಮ ಶತ್ರುನೇ. ಇವತ್ತಿಂದ ಕೆಲವ್ರನ್ನ ಸ್ಟಾರ್ ಆಗಿ ಕೂತ್ಕೊಂಡು ಅವ್ರು ಸತ್ತ ಮೇಲೆ ನಮ್ಮ ತೆರಿಗೆ ಹಣ ಉಪಯೋಗಿಸಿ ಅವ್ರ ಸ್ಮಾರಕ ಉಪಯೋಗಿಸೋದ್ರಲ್ಲಿ ಏನಿದೆ ನ್ಯಾಯ? ನಾವೆಲ್ಲರೂ ಸರಿ ಸಮಾನರು, ನಮ್ಮ ಸಮಾಜದ ಕೊಡುಗೆ ಏನಿದೆ ಎಲ್ಲರಿಗೂ ಅದನ್ನು ನೋಡೋಣ. ಅದನ್ನು ನೋಡ್ಬಿಟ್ಟು ನಾವು ಇವಾಗ ಇವರೆಲ್ಲ ದುಡ್ಡು ಮಾಡ್ಕೊಂಡಿಲ್ವ ಅವ್ರು ಬದುಕಿದ್ದಾಗ? ಸಿನಿಮಾ ನಟರು ಏನು ಫ್ರೀಯಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಾರೆ. ಹಾಗೆ ಮಾಡಬೇಕಾದಾಗ ಅವ್ರು ಸತ್ತ ಮೇಲೂ ನಮ್ಮ ತೆರಿಗೆ ಹಣದಿಂದ ಸ್ಮಾರಕ ಏನು ಅವಶ್ಯಕತೆ ಇಲ್ಲ. ಅವರ ಬೇಕಾದರೆ ಅವರ ಫ್ಯಾನ್ ಕ್ಲಬ್ಸ್ಗಳು ಅಂತ ಏನು ಹೇಳ್ತೀನಿ, ನನ್ನ ಪ್ರಕಾರ ಸಿನಿಮಾ ಸ್ಟಾರ್ಗಳು ಫ್ಯಾನ್ ಕ್ಲಬ್ಸೇ ಇರಬಾರ್ದು. ಯಾಕಂದರೆ ಸಿನಿಮಾ ಸ್ಟಾರ್ಗೆ ಏನು ಯೋಗ್ಯತೆ ಇದೆ ಫ್ಯಾನ್ ಕ್ಲಬ್? ಫ್ಯಾನ್ ಯಾಕೆ ಇಷ್ಟಪಡ್ತಾರೆ? ಏನೋ ಒಂದು ನಿಮ್ಮ ಆ್ಯಕ್ಟಿಂಗು ಇಷ್ಟಪಡೋದು, ಅದು ಯಾರೋ ಮಾಡಿದ ಸಿನಿಮಾನೂ ಇಷ್ಟಪಡ್ತಾರೆ. ಸೊ ಫ್ಯಾನ್ ಕ್ಲಬ್ಸ್ ಆದರೆ ಫ್ಯಾನ್ ಕ್ಲಬ್ಸ್ ಮಾಡ್ಕೊಳ್ಳಿ ಅವರು ಸ್ಮಾರಕ, ಅಥವಾ ಫಿಲ್ಮ್ ಚೇಂಬರ್ಗೆ ಅದು ಇಷ್ಟ ಇದೆ ಫಿಲ್ಮ್ ಚೇಂಬರೇ ಮಾಡಲಿ, ಅದು ಒಂದು ಪ್ರೈವೇಟ್ ಎಂಟಿಟಿ ಅಲ್ವಾ, ಅವ್ರು ಮಾಡಲಿ. ಜನರ ತೆರಿಗೆ ಹಣ ಬಳಸಿ ಸ್ಮಾರಕಗಳು ಮಾಡೋದ್ರಲ್ಲಿ ನನಗೆ ಸರಿ, ಸರ್ಕಾರಗಳು ಮಾಡೋದು ಬೇಡ, ತೆರಿಗೆ ಹಣ ಬಳಸಿ ಮಾಡೋದು ಬೇಡ.
ಸರ್ಕಾರಗಳು ಮಾಡೋದು ಬೇಡ ಅಂತ.
ಸೊ ಸಿನಿಮಾ ಸ್ಟಾರ್ಗಳು ನಮಗೆ, ನಾನು ಸುಮಲತಾ ಅವ್ರು ನೀವು ಮಂಡ್ಯ ಅಂತ ಹೇಳಿದ್ರೆ ಅವ್ರ ಹತ್ರ ಡಿಕ್ಲೇರ್ ಮಾಡೋದು 24 ಕೋಟಿ. 24 ಕೋಟಿ ಡಿಕ್ಲೇರ್ ಮಾಡಿದ್ದಾರೆ ಅಂದರೆ ಅವರೇ 1, 5, 10, 20, 24 ಸಾಲ ತೊಗೊಂಡು ಮಾಡ್ತಾರೋ ಅಂದರೆ ಮಾಡಲಿ ಅವರು ಅವರ ಒಂದು ಸ್ಮಾರಕ.
ಅವರು ಅಂಬರೀಷ್ ಅವ್ರಿಗೆ. ನಮ್ಗೇನು ಅವ್ರ ಮೇಲೆ ಏನು ಸ್ಮಾರಕ ಮಾಡಬಾರ್ದು ಅವ್ರ ಫ್ಯಾಮಿಲಿ ಅಂತ ಹೇಳ್ತಾ ಇಲ್ಲ, ಬಟ್ ಸರ್ಕಾರದಿಂದ ತೆರಿಗೆ ಹಣ ಉಪಯೋಗಿಸಿ ಮಾಡೋದು ತಪ್ಪಿದೆ. ಆ್ಯಂಡ್ ಅದು ಈ ಸಿನಿಮಾ ನಟರು ಈ ಥರ ಮಾತಾಡಿದಷ್ಟು ಆ ಜನರಿಗೂ ಜಾಗೃತಿ ಆಗತ್ತೆ, ಇಲ್ಲಪ್ಪ ಇವ್ರಿಗೆಲ್ಲ ಸ್ಮಾರಕಗಳು ಮಾಡೋದು ನಮ್ಮದೇ ಮೂರ್ಖತನ, ನಾವು ಮಾಡಲೇಬಾರ್ದು ಅಂತ. ಜಾಸ್ತಿ ಮಾತಾಡಲಿ, ಜಾಸ್ತಿ ಮಾತಾಡಿದಷ್ಟು ಒಳ್ಳೇದು.
ಅವರಲ್ಲಿರೋ ಹುಳುಕುತನಗಳು ಹೊರಗೆ ಬಂದಷ್ಟು ಅದರಲ್ಲಿ ಮತ್ತೆ ಅವರು ಸ್ಟಾರ್ಡಮ್ ಸ್ಟಾರ್ ಕ್ಯಾಟಗರಿನ ಎಲ್ಲರೂ ಸಮಾನವಾಗಿ ನೋಡೋದ್ರ ಮುಖಾಂತರ ಈ ಥರ ಮಾತಾಡಿದ್ರೆ ಅವ್ರು ನಮ್ಮ ಸಮಾನವಾಗಿ ನಿಲ್ತಾರೆ ಅನ್ನೋ ಉದ್ದೇಶ
ಸರ್, ಅವರಲ್ಲಿರೋ ನಿಜವಾದ ವಿಚಾರ ಅಥವಾ ವ್ಯಕ್ತಿತ್ವ ಅಥವಾ ವಿಚಾರದ ಕೊರತೆ, ವ್ಯಕ್ತಿತ್ವದ ಕೊರತೆ, ಅದೆರಡು ಗೊತ್ತಾಗತ್ತೆ, ನಮ್ಗೆ ಗೊತ್ತಾಗಬೇಕು.
ಗೊತ್ತಾಯ್ತು.
ಇಲ್ಲ ಅಂದರೆ ಹಳೆ ಕಾಲದಲ್ಲಿ ಹೆಂಗಿತ್ತು ಭಾಳ ಮುಖ್ಯವಾಗಿ ಅಂದರೆ, ಮೀಡಿಯಾ ನಿಮ್ಮಂಥ ಮೀಡಿಯಾಗಳು ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಅಂತ ಇರಲಿಲ್ಲ. ಯಾರು ಸಿನಿಮಾದಲ್ಲಿ ನೋಡಿದ್ರೆ ನಿಜವಾಗ್ಲೂ ಒಂದು ದೇವ್ರ ಪಾತ್ರ ಮಾಡ್ಬಿಟ್ಟು ಇವರೇ ದೇವರು ಇರಬೇಕು ಅಂತ ಅನ್ಕೊಂಡಿರ್ಬೋದು ಒಂದು 60-70 ವರ್ಷದಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಲ್ಲಿ. ಹೋಗ್ತಾ ಹೋಗ್ತಾ ಇವತ್ತಿನ ದಿನ ನೀವು ಮಾತಾಡಿದ್ರು ಏನು ಮಾತಾಡ್ತೀರಾ, ನೀವು ಮಾತಾಡದೇ ಇದ್ರೂ ಯಾಕೆ ಮಾತಾಡ್ತಿಲ್ಲ, ನೀವು ಏನು ಅದು ಪ್ರತಿಯೊಂದು ಜನ ಗಮನಿಸ್ತಾರೆ. ಇವತ್ತಿನ ದಿನ ಮುಂಚೆ ಥರ ತಲೆ ಮೇಲೆ ಕೂತ್ಕೊಂಡು ನಾವು ಮೆರೆಸೋ ಪ್ರಶ್ನೆ ಬರಲ್ಲ. ಸಿನಿಮಾ ಸ್ಟಾರ್ಗಳನ್ನ ಮಾಡಲೂಬಾರ್ದು, ಅವತ್ತು ಮಾಡಬಾರ್ದಾಗಿತ್ತು, ಆದರೆ ಇವತ್ತು ಖಂಡಿತ ಮಾಡಬಾರ್ದು. ಸೊ ಇವತ್ತು ನೀವು ಮಾತಾಡಿ, ಸ್ಟೇಜ್ ಮೇಲೆ ತೊಗೊಂಡು ಮೈಕ್ ಕೊಡಿ, ಏನಿದೆ ಅಂತ ಕೇಳಿ, ಈ ವಿಚಾರಗಳ ಬಗ್ಗೆ ಕೇಳಿ. ನೀವು ಈ ವಿಚಾರ ಪಾಕಿಸ್ತಾನ ಜಿಂದಾಬಾದ್ ಅವರ ಆಲೋಚನೆಗಳು, ಸಮಾಜದ ಬಗ್ಗೆ, ಇವತ್ತಿನ ಚುನಾವಣೆ, ಇದನ್ನೆಲ್ಲ ಮಾತಾಡಲಿ, ಇದನ್ನೆಲ್ಲ ಗೊತ್ತಾಗಲಿ ಅವರ ಆಲೋಚನೆಗಳು. ಇವತ್ತು ಒಬ್ಬರು ಪ್ರಜಾಕೀಯ ಅಂತ ಮಾತಾಡ್ಕೊಂಡು ಅವ್ರ ತಲೆಯಲ್ಲಿ ಏನು ಇಲ್ಲ ಅಂತ ಗೊತ್ತಾಗಿದೆ, ನಮ್ಗೆ ಗೊತ್ತಾಗಬೇಕು. ಇಲ್ಲ ಇಲ್ಲ ಅಂದರೆ ಇಲ್ಲ ಇವ್ರು ಭಾಳ ಬುದ್ಧಿವಂತರು, ಮಾಡಬಾರದ ಥರ ಸಿನಿಮಾಗಳು ಮಾಡ್ಕೊಂಡು ಬೆಳೆದಿದ್ದಾರೆ ಅಂತ ಆ ಕಾರಣಕ್ಕೆ ತಲೆ ಮೇಲೆ ಕೂರ್ಸೋದಲ್ಲ. ಅವ್ರ ಸತ್ಯ ಏನಿದೆ ಗೊತ್ತಾಗಲಿ. ಗೊತ್ತಾದ ಅವ್ರು ಮಾತಾಡಿದಾಗ, ಅವ್ರ ಇಂಟರ್ವ್ಯೂ ಮಾತಾಡಿದಾಗ ಬುದ್ಧಿವಂತರಿಗೆ ಮಾತ್ರ, ಯಾರಿಗೆ ಬುದ್ಧಿ ಇದೆ ನಿಮಗಂತೂ, ನಿಮ್ಮ ಮಾತುಗಳಲ್ಲಂತೂ ನಾನು ಖಂಡಿತ ಬುದ್ಧಿ ಏನು ಕಾಣಲ್ಲ. ನಮ್ಗೊಂದು ಮಾತಿದೆ ಅಮೇರಿಕಾದಲ್ಲಿ, ಏನು ಹೇಳ್ತಾರೆ ಅಂದರೆ, ನೀವು ನಿಜವಾಗ್ಲೂ ಬಾಯಿ ಮುಚ್ಕೊಂಡು ದಡ್ಡ ಅನ್ಸ್ಕೊಳ್ಳೋದೇ ವಾಸಿ, ಬಾಯಿ ತೆಗೆದು ಅದನ್ನ ಸಾಬೀತು ಪಡಿಸೋದಕ್ಕಿಂತ. ನೀವು ಬಾಯಿ ತೆಗೆದು ನೀವು ಸಾಬೀತು ಪಡಿಸಿದ್ದೀರಾ, ಹೇಳಿ
ಚೇತನ್ ಸರ್ಗೂ ಆಗ ಅಂತಾರಲ್ಲ, ನೀವು ಮಾತಾಡಿದಾಗ ಹಾಗೆ ಅಂತ.
ಹೇಳಿ ಹೇಳಿ. ನನ್ನ ವಿಚಾರದಲ್ಲಿ ಯಾರು ಏನು ಬೇಕಾದರೂ ನನಗೆ ಹೇಳಿ, ಖಂಡಿತ ಹೇಳಿ. ಯಾವ ವಿಚಾರದಲ್ಲಿ ನನ್ನ ವಿಚಾರ ಕೊರತೆ ಇದೆ ನೀವು ಹೇಳಿ, ಯಾವ ವಿಚಾರದಲ್ಲಿ ನನ್ನ ಅಸ್ಪಷ್ಟತೆ ಇದೆ ಹೇಳಿ, ಯಾವ ವಿಚಾರದಲ್ಲಿ ನನ್ನ ಮೂರ್ಖತನದ ಮಾತಾಡಿದ್ದೀನಿ ನೀವು ಹೇಳಿ. ಅದನ್ನು ನಾನು ತಿದ್ಕೊಳ್ಳೋಕೆ ನಾನು ತಯಾರಿದ್ದೀನಿ. ನಿಮ್ಗೆ ಅದು ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ನನ್ನ ಮಾತು ಮೂರ್ಖತನ ಆಗಲ್ಲ. ನಿಮಗೆ ಅದನ್ನು ಒಪ್ಕೊಳ್ಳೋ ದೊಡ್ಡ ಗುಣ ಇಲ್ಲ ಅನ್ನೋ ಕಾರಣಕ್ಕೆ ನನ್ನ ಮಾತು ಮೂರ್ಖತನ ಆಗಲ್ಲ. ನಿಮಗೆ ಸಮಾನತೆ ಇಡೀ ಮನುಕುಲದ ಇತಿಹಾಸದಲ್ಲೇ ರಾಕೇಶ್ ಅವರೇ, ಸಮಾನತೆ ಮನುಕುಲದ ಇತಿಹಾಸದಲ್ಲೇ ಉತ್ತಮವಾದ ಆಲೋಚನೆ.